ನಮಸ್ಕಾರ ವೀಕ್ಷಕರೇ, ಶ್ರೀ ಶಂಕರ್ನಾಗ್ ಯುವಕರ ಬಳಗದ ವತಿಯಿಂದ ಲಗ್ಗೆರೆಯ ಚೌಡೇಶ್ವರಿ ನಗರದಲ್ಲಿ ಪ್ರಥಮ ವರ್ಷದ ಅಣ್ಣಮ್ಮ ಉತ್ಸವ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ. ಬರುತ್ತೀನೆಂದರ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.
ಶಂಕರ್ನಾಗ್ ಯುವಕರ ಬಳಗದ ವತಿಯಿಂದ ಇವತ್ತು ಅಣ್ಣಮ್ಮ ಉತ್ಸವನ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಹೇಳಿ, ಏನೇನು ಕಾರ್ಯಕ್ರಮ?
ನಾವು ಒಂದು ದಿನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಮೊದಲನೇ ವರ್ಷ. ಆದರೆ ನಮ್ಮಲ್ಲಿ ಏನಂದರೆ ಹೆಚ್ಚು ಕಮ್ಮಿ ಒಂದು 10-12 ವರ್ಷದಿಂದ ಗಣೇಶ ಹಬ್ಬ ಮತ್ತು ಬೇರೆ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ವಿ. ಅಣ್ಣಮ್ಮನ ತರ್ತಾ ಇರೋದು ಬಂದು ಇದು ಮೊದಲನೇ ವರ್ಷ ನಮಗೆ. ಒಂದೇ ದಿನ ಮಾಡಿ ನಾವು ಅದ್ಧೂರಿಯಾಗಿ ಮಾಡಿ ಆದಷ್ಟು ನಮಗೆ ಜನಗಳಿಗೆ ಏನಾದರೂ ಒಂದು ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಕಾರ್ಯಕ್ರಮ ಮಾಡೋಣ ಅಂದ್ಕೊಂಡ್ವಿ. ಅದರಲ್ಲಿ ಅನ್ನದಾನ ಮತ್ತು ರಕ್ತ ಶೀಘ್ರ ಕಾರ್ಯಕ್ರಮ ಎಲ್ಲ ಮಾಡಿ.
ಈ ಬಾರಿ ಅಣ್ಣಮ್ಮನೇ ಇಡಬೇಕು ಅಂದ್ಬಿಟ್ಟು ಏನು ಉದ್ದೇಶ ಇಟ್ಕೊಂಡಿದ್ದೀರಿ?
ತಾಯಿ ಅನುಗ್ರಹ ಅಂತ ಅಂದ್ಬಿಟ್ಟು ಅನ್ಕೊಬೇಕು, ಇಲ್ಲ ಎಲ್ಲೋ ಎಲ್ರಿಗೂ ಅನ್ಸಿರುತ್ತಾರೆ. ಇವಾಗ ಎಲ್ಲ ನಮ್ಮ ಊರಿಗಾಗಿರ್ಲಿ, ನಮ್ಗಾಗಿರ್ಲಿ, ಜನಗಳಿಗೆ ಎಲ್ಲರಿಗೂ, ಸ್ನೇಹಿತರಿಗೆ ಎಲ್ರಿಗೂ ಒಳ್ಳೇದಾಗಬೇಕು ಅಂದ್ಬಿಟ್ಟು ಎಲ್ಲೋ ನಮ್ಗೆ ಅನ್ನಿಸ್ತು, ತಾಯಿ ಕರ್ಕೊಂಬಂದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ ಅಂದ್ಬಿಟ್ಟು.
ಏನೇನು ಕಾರ್ಯಕ್ರಮ ಇದೆ ಸರ್ ಸಂಜೆ ಮಧ್ಯೆ?
ಸರ್, ಇವತ್ತು ಬೆಳಗ್ಗೆ ಇದ್ದ ಮೆರವಣಿಗೆ ಇದೆ, ಮೆರವಣಿಗೆ, ಅನ್ನದಾನ ಕಾರ್ಯಕ್ರಮ.